ನಾಡಿನ ಸಮಸ್ತ ಜನತೆಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇನ್ನು ಈ ಹೊತ್ತಿನ ಪ್ರಮುಖ ಸುದ್ದಿಗಳತ್ತ ಗಮನ ಹರಿಸೋಣ. ಶೈಕ್ಷಣಿಕ ಕ್ರಾಂತಿಕಾರಿ ಶರಣಬಸಪ್ಪ ಅಪ್ಪ ಇನ್ನಿಲ್ಲ. ಮಹಾದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದಾರೆ. ಕಲಬುರಗಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿ ಆಗಿದ್ರು. ಇನ್ನು ವಯೋಸಹಜ ಕಾಯಿಲೆಯಿಂದ ಇವರು ಬಳಲ್ತಾ ಇದ್ರು. ಶರಣಬಸವೇಶ್ವರ ಮಹಾದಾಸೋಹ ಮನೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಲಕ್ಷಾಂತರ ಭಕ್ತರನ್ನ ಅಗಲಿದ್ದಾರೆ ಡಾಕ್ಟರ್ ಶರಣಬಸಪ್ಪ ಅಪ್ಪ. ಇವರಿಗೆ 91 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಮಹಾದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದಾರೆ. ಕಲಬುರಗಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಯಾಗಿದ್ರು ಇವರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಶರಣಬಸವೇಶ್ವರ ಮಹಾದಾಸೋಹ ಮನೆಯಲ್ಲಿ ಇವರು ಅಸುನೀಗಿದ್ದಾರೆ. ಲಕ್ಷಾಂತರ ಭಕ್ತರನ್ನ ಅಗಲಿದ್ದಾರೆ ಡಾಕ್ಟರ್ ಶರಣಬಸಪ್ಪ ಅಪ್ಪ. ಇವರಿಗೆ 91 ವರ್ಷ ವಯಸ್ಸಾಗಿತ್ತು. ಶೈಕ್ಷಣಿಕ ಕ್ರಾಂತಿಕಾರಿ ಅಂತಲೇ ಇವರು ಗುರುತಿಸಿಕೊಂಡಿದ್ರು. ಶರಣಬಸಪ್ಪ ಅಪ್ಪ ಕೊನೆಯುಸಿರೆಳೆದಿದ್ದಾರೆ. ಮಹಾದಾಸೋಹಿ ಅಂತ ಕೂಡ ಇವರನ್ನ ಕರೀತಾ ಇದ್ರು. ಲಕ್ಷಾಂತರ ಜನ ಭಕ್ತರನ್ನ ಅಗಲಿದ್ದಾರೆ. ಹೀಗಾಗಿ ಸಾಕಷ್ಟು ಜನ ಭಕ್ತರು ಕಣ್ಣೀರಿಟ್ಟಿದ್ದಾರೆ. ಕಲಬುರಗಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಯಾಗಿ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. 91 ವರ್ಷ ವಯಸ್ಸಾಗಿತ್ತು. ಹೀಗಾಗಿ ವಯೋಸಹಜ ಕಾಯಿಲೆಯಿಂದ ಇವರು ಬಳಲ್ತಾ ಇದ್ರು. ಶರಣಬಸವೇಶ್ವರ ಮಹಾದಾಸೋಹದ ಮನೆಯಲ್ಲಿ ಇವರು ಅಸುನೀಗಿದ್ದಾರೆ. ಇನ್ನು ಲಕ್ಷಾಂತರ ಭಕ್ತರನ್ನ ಅಗಲಿದ್ದಾರೆ. ಹೀಗಾಗಿ ಇವರ ಅಗಲಿಕೆಗೆ ಭಕ್ತರು ಕಂಬನಿ ಮಿಡಿದಿದ್ದಾರೆ. ಮಹಾದಾಸೋಹಿ ಅಂತ ಇವರನ್ನ ಕರೀತಾ ಇದ್ರು. ಜೊತೆಗೆ ಶೈಕ್ಷಣಿಕ ಕ್ರಾಂತಿಕಾರಿ ಅಂತ ಕೂಡ ಇವರನ್ನ ಕರೆಯಲಾಗ್ತಾ ಇತ್ತು. ಮಹಾದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದಾರೆ. ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಯಾಗಿ ಸಾಕಷ್ಟು ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಸಲ್ಲಿಸಿದ್ರು. ವಯೋಸಹಜ ಕಾಯಿಲೆಯಿಂದ ಇವರು ನರಳ್ತಾ ಇದ್ರು. ಶರಣಬಸವೇಶ್ವರ ಮಹಾದಾಸೋಹದ ಮನೆಯಲ್ಲಿ ಅಸುನೀಗಿದ್ದಾರೆ. ಲಕ್ಷಾಂತರ ಭಕ್ತರನ್ನ ಅಗಲಿದ್ದಾರೆ ಡಾಕ್ಟರ್ ಶರಣಬಸಪ್ಪ ಅಪ್ಪ. 91 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಇವರು. ಇನ್ನು ಆ ಒಂದು ಭಾಗದಲ್ಲಿ ಇವ್ರನ್ನ ಮಹಾದಾಸೋಹಿ ಅಂತಲೇ ಕರೆಯಲಾಗ್ತಾ ಇತ್ತು. ಜೊತೆಗೆ ಶೈಕ್ಷಣಿಕ ಕ್ರಾಂತಿಕಾರಿ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಯಾಕಂದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೂಡ ಇವರು ನೀಡಿದ್ರು. ಮಹಾದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿರುವಂಥದ್ದು. ಸಾಕಷ್ಟು ಭಕ್ತರನ್ನ ಅಗಲಿದ್ದಾರೆ. ಲಕ್ಷಾಂತರ ಭಕ್ತರಿದ್ರು ಇವರಿಗೆ, ಅವರೆಲ್ಲರನ್ನ ಅಗಲಿದ್ದಾರೆ. ಹೀಗಾಗಿ ಭಕ್ತರು ಕಂಬನಿ ಮಿಡಿದಿದ್ದಾರೆ. 91 ವರ್ಷಗಳ ಕಾಲ ಸಾಕಷ್ಟು ಸೇವೆಯನ್ನ ನೀಡಿದ್ರು, ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ರು. ಹೀಗಾಗಿ ಇವರನ್ನ ಮಹಾದಾಸೋಹಿ ಅಂತ ಕರೆಯಲಾಗ್ತಾ ಇತ್ತು. ಶೈಕ್ಷಣಿಕ ಕ್ರಾಂತಿಕಾರಿ ಅಂತ ಕೂಡ ಇವರನ್ನ ಕರೀತಾ ಇದ್ರು ಅವರ ಭಕ್ತರು. ವಯೋಸಹಜ ಕಾಯಿಲೆಯಿಂದ ಪೀಠಾಧಿಪತಿ ಬಳಲ್ತಾ ಇದ್ರು. 91 ವರ್ಷಗಳಾಗಿತ್ತು. ಶರಣಬಸವೇಶ್ವರ ಮಹಾದಾಸೋಹ ಮನೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. 91 ವರ್ಷದ ಡಾಕ್ಟರ್ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿರುವಂಥದ್ದು. ಕಲಬುರಗಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಯಾಗಿ ಇವರು ಆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. 91 ವರ್ಷಗಳ ಕಾಲ ಒಂದು ತುಂಬು ಜೀವನವನ್ನ ಸಾಗಿಸಿದ್ರು. ಸಾಕಷ್ಟು ಜನರಿಗೆ ಮಾದರಿಯಾಗಿದ್ರು.
ಎಸ್, ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ. ಎಸ್ ಸಿದ್ದು, ಇನ್ನು ಶೈಕ್ಷಣಿಕ ಕ್ರಾಂತಿಕಾರಿ ಮಹಾದಾಸೋಹಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಇನ್ನಿಲ್ಲ, ಲಿಂಗೈಕ್ಯರಾಗಿದ್ದಾರೆ. ಸೊ ಇವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆಯಾ? ಮುಂದಿನ ಕಾರ್ಯಗಳೆಲ್ಲ ಏನು ಅಂತ?
ಅಂದ್ರೆ ಅಕ್ಷರ ದಾಸೋಹಿ, ತ್ರಿವಿಧ ದಾಸೋಹಿ ಎಂದೆಲ್ಲ ಹೆಸರಾದಂತಹ ಶರಣಬಸಪ್ಪ ಅಪ್ಪ ಅವರು ಏನು ಇದು ಲಿಂಗೈಕ್ಯರಾಗಿರ್ತಕ್ಕಂಥದ್ದು.
ಈ ಬ್ಯಾಂಕಿ ಉಪವಿಭಾಗದವ್ರು ಯಾರು ಬಂದಿದ್ರೆ ಚಿಂಚೋಳಿ ಉಪವಿಭಾಗದ ಸ್ಲೀಪರ್ ಚಾರ್ಜ್ ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆ,
ಈ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಏನು ಅಂತಿಮ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಕಾರ್ಯ ಮುಂದುವರೆದಿರ್ತಕ್ಕಂಥದ್ದು. ಏನ್ ಬಹುತೇಕವಾಗಿ ಏನು ಅವ್ರು ಮಾಡಿರ್ತಕ್ಕಂಥ ಶೈಕ್ಷಣಿಕ ಕಾರ್ಯ ಮತ್ತು ತ್ರಿವಿಧ ದಾಸೋಹ, ಏನು ಈ ಹಿಂದೆ ದೊಡ್ಡಪ್ಪ ಅಪ್ಪ ಅವ್ರು ಮಾಡ್ಕೊಂಡು ಬಂದಂತಹ ಕಾರ್ಯವನ್ನು ಅವ್ರು ಮುಂದುವರ್ಸ್ಕೊಂಡು ಬಂದಿರ್ತಕ್ಕಂಥದ್ದು.
ಯಾದಗಿರಿ ಜಿಲ್ಲೆ ಬೀದರ್ ಜಿಲ್ಲೆ, ಬೀದರ್ ಉಪವಿಭಾಗದವ್ರು ಯಾರು ಬಂದಿದ್ದೀರಾ?
ಸಾಕಷ್ಟು ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸುವ ಮೂಲಕ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅವರೊಂದು ಸೇವೆನೆ ಆಗಿ ಇರ್ತಕ್ಕಂಥದ್ದು. ಹೀಗಾಗಿ ಇನ್ನು ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಿದೆ. ಸಿಂಚನ.
ಗುಲ್ಬರ್ಗ ಡಿಸ್ಟ್ರಿಕ್ಟ್ ಯಾರು ಬಂದ್ರಿ ಇಲ್ಲಿ ಬಂದು ರಿಪೋರ್ಟ್ ಮಾಡಬೇಕು ನಿಮಗೆಲ್ಲ ಮೆನ್ನ.
Yes, thank you Siddu Satihal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. Okay, thank you Siddu Satihal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.